ದಕ್ಷಿಣಾಮೂರ್ತಿ ನಂದಿ ಟೆಂಪಲ್
ಆಕ್ಸಿಡೆಂಟ್ ಆಗ್ಬಿಟ್ಟೆ. ಏನು ಹೇಳೋದು?
ನೋಡಿ. ನನ್ನ ಫ್ರೆಂಡ್ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ. ಮಗು ಬೇಡನೇ, ಮಗುನ್ ಬಿಟ್ಟು ಹೋಯ್ತಿಯಲ್ಲೇ. ನಾವು ಒಂದ್ಸರಿ ಬಂದಿದ್ವಿ ರಾತ್ರಿ ಒಂದೂವರೆ ರಾತ್ರಿಯಲ್ಲಿ, ಮತ್ತೆ ಇವಾಗ ಬರ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಗಾರ್ಡನು. ಬಟ್ ಇಲ್ಲೆಲ್ಲೂ ಕೂರಬಾರ್ದು ಅಂತ ಹೇಳಿದ್ರು. ಕ್ಲೋಸ್ ಇದೆಯಾ? ಕ್ಲೋಸ್ ಇದೆಯಾ? ಇಲ್ಲ ಅಂತೆ. ವಾವ್, ಅದ್ಭುತವಾಗಿದೆ. ನಂದಿ ಬಾಯಲ್ಲಿ ನೀರು ಬರುತ್ತೆ ನೋಡಿ. ಇದು
ಕೈ ತಕೊಂಬರ ಬರೇ.
ಇವರು ಫಸ್ಟ್ ಟೈಮ್ ಬರ್ತಿರೋದಲ್ವಾ ಕವಿ ನೀನು?
ಹ್ಮ್.
ನಾನು ಬಂದಿದ್ದೆ ಅರ್ಧ ರಾತ್ರಿಯಲ್ಲಿ ಬಂದಿದ್ದೆ. ತಾಂಬೇಲಿ, ತಾಂಬೇಲಿಗೆ ಏನು ಹೇಳ್ತಾರೆ ಹೇಳ? ಇಲ್ಲೇನು ಹೇಳ್ತಾರೆ ಹೇಳು? ತಾಂಬೇಲಿಗೆ ಆಮೆ, ಆಮೆನ ತಾಂಬೇಲಿ ಅಂತ ಇದ್ದಾನೆ.
ಆಮೇಲೆ
ಇರವ, ಭಾಳ ಚೆನ್ನಾಗಿದೆ ಅಲ್ಲ ಈ ಮೀನುಗಳೆಲ್ಲ.
ಒಂದು ಫೋನ್ ಉಂಟು.
ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಕ್ಷಿಣಾಮೂರ್ತಿ ನಂದಿ ಟೆಂಪಲ್ ತುಂಬ ಅದ್ಭುತವಾಗಿದೆ. ತುಂಬ ಹಳೆಯ ಟೆಂಪಲ್. ನಂದಿ ಬಾಯಲ್ಲಿ ನೀರು ಬರ್ತಿದೆ ನೋಡಿ. ಮೀನುಗಳಿದಾವೆ, ಆಮೆಗಳಿದಾವೆ. ಇದು ಹೀಗಿದೆ ಇಲ್ಲಿನ ಲುಕ್ಕು ನೋಡಿ, ಬಹಳ ಅದ್ಭುತವಾಗಿದೆ ನೋಡಲಿಕ್ಕೆ. ಖುಷಿ. ಹಾಂ, ಇಲ್ಲ ಇಲ್ಲಮ್ಮ, ಮೇಲೆ ಹೋಗಂಗಿಲ್ಲ. ಆ ನೀರು ಎಷ್ಟು ಟೇಸ್ಟ್ ಇದೆ ಅಂತ ಗೊತ್ತಾ ನಿಂಗೆ? ಓಕೆ, ಮೊಬೈಲ್ ಅಲೌಡ್ ಕೊಟ್ಟಿದ್ದಾರೆ, ಅದೊಂದು ಖುಷಿ ವಿಚಾರ.
ಹ್ಮ್, ಅಲ್ಲಿ ಮ್ಯಾಲ್ ಬಂದದ ನೋಡದು.
ಕಪ್ಪು ಮೀನು, ಬಿಳಿ ಮೀನು, ಕಲರ್ ಕಲರ್ ಮೀನುಗಳು, ಆಮೆಗಳು ಎಲ್ಲ ಇದೆ.
ಹ್ಮ್.
ಜನ ಕಮ್ಮಿ ಇದ್ದಾರೆ. ಯಾವಾಗಲೂ ಜನ ಇರೋರು ನಾನು ಬಂದಾಗ. ಇನ್ನೂ ಜಾಸ್ತಿ ಟೈಮ್ ಬಂದಿಲ್ಲ ನಾನು. ಹಬ್ಬಗಳ ಟೈಮಲ್ಲಿ ಬಂದಾಗ ಯಾವಾಗಲೂ ಜನ ಇರ್ತಾರೆ. ಜನ ಕಮ್ಮಿ ಇದ್ದಾರೆ.
ಅವನೇನು ಹಂಗ ಆಡ್ತವನೆ.
ಆಮೆ ಇದೆ, ಮೀನಿದೆ. ಈಗ ಅಲ್ಲೇನೆ ಬಂದಂಗೆನೆ ಹೋಗ್ಬೇಕು. ಓ, ಇಲ್ಲೇನೇನೋ ಇಟ್ಟಿದ್ದಾರೆ. ಓಕೆ.
ಭಾಗ್ಯ, ಅವ್ನು ನೋಡಲ್ಲ ಬಿಡು. ವರ್ಷ ಬಾ. ಹ್ಯಾಂಗ ಆಗ್ತೈತೆ ಮೊಬೈಲ್?